ಕಡ್ಡಾಯ ಕನ್ನಡ ಒಂದು ಪರೀಕ್ಷೆ ಇತ್ತು. ಸೊ ಆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರೆದಂತಹ ಅಭ್ಯರ್ಥಿಗಳು ಏನಿದ್ರು ಅವರೆಲ್ಲರೂ ಓಕೆ ಈಸಿ ಆಗಿತ್ತು ಅಂತ ಹೇಳಿದ್ರು. ಕೆಲವರು ಕೆಲವರು ಗ್ರಾಮರ್ ಮೇಲೆ ಜಾಸ್ತಿ ಪ್ರಶ್ನೆ ಇತ್ತು ಅಂತ ಹೇಳಿದ್ರು. ಇನ್ನ ಕೆಲವೊಬ್ಬರು ಏನು ಹೇಳಿದ್ದಾರೆ ಅಂದ್ರೆ, ನಾನು ನೋಡ್ದ ಹಾಗೆ ಇದು ಐಚ್ಛಿಕ ಕನ್ನಡ ಎಂ ಎ ಮಾಡಿದವ್ರಿಗೆ ಕೊಡುವಂತಹ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಿದ್ದಾರೆ, ಇದು ಕಡ್ಡಾಯ ಕನ್ನಡ ಅಲ್ಲ, ಐಚ್ಛಿಕ ಕನ್ನಡ ಅಂತ ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ನಾನು ಹೇಳೋದು, ನನ್ನ ಪ್ರಕಾರ ಇದು ಅತ್ಯಂತ ಕಠಿಣವೂ ಅಲ್ಲದ ಅತ್ಯಂತ ಸುಲಭವೂ ಅಲ್ಲದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಮಟ್ಟದಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಹೇಗಿರ್ಬೇಕೋ ಹಾಗಿತ್ತು ಅಂತ ನನಗನ್ಸಿದ್ದು. ಯಾಕೆ ಅಂತಂದ್ರೆ ನಾವು ಹಿಂದೆ ಏನು ಕೆ ಎಸ್ದು ಕ್ವಶನ್ ಪೇಪರ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ, ಅದಕ್ಕೂ ಕೂಡ ಕೆಲವರು ಹೇಳಿದ್ರು ಹೌದು ಅದೆಲ್ಲ ಒಪ್ಕೊಳ್ಳೋ ಅಂತಹದ್ದು ಇತ್ತು, ಸೊ ಅದನ್ನ ನಾವು ಒಪ್ಕೊಂಡಿದ್ವಿ. ಆದ್ರೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಈ ರೀತಿಯಾಗಿ ಹೇಳೋದು ಸರಿಯಲ್ಲ. ಇದು ಅಭ್ಯರ್ಥಿಗಳ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರುತ್ತೆ. ಯಾಕೆ ಅಂತಂದ್ರೆ ಇವತ್ತು ಎಷ್ಟು ಕಾಂಪಿಟೇಷನ್ ಅಲ್ಲಿ ಇದೀವಿ ನಾವು ಅಂತಂದ್ರೆ ಒಂದು ಪೋಸ್ಟಿಗೆ ಸಾವಿರ ಜನ, ಎರಡು ಸಾವಿರ, ಮೂರು ಸಾವಿರ ಕಾಂಪಿಟೇಟರ್ಸ್ ಅಥವಾ ಅಭ್ಯರ್ಥಿಗಳು ಇರುವಂತಹ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇನ್ನು ಹೇಗೆ ಕ್ವಶನ್ ಪೇಪರ್ಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು. ಆಮೇಲೆ ನಾನು ಈ ಕ್ವಶನ್ ಪೇಪರ್ ಅನ್ನ ನೋಡಿದಾಗ ನನಗೆ ಅನ್ಸಿದ್ದು, ಇದು ಅತಿ ಸುಲಭವೂ ಅಲ್ಲ ಅತಿ ಕಠಿಣವೂ ಅಲ್ಲ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಒಂದು ಪ್ರಶ್ನೆ ಪತ್ರಿಕೆ ಹೇಗಿರಬೇಕೋ ಆ ರೀತಿಯಾಗಿ ಇತ್ತು ಅಂತ ಹೇಳಿ ನನ್ಗನ್ನಿಸ್ತು. ಯಾಕೆಂದ್ರೆ ಇಪ್ಪತ್ತು ಪ್ರಶ್ನೆಗಳು ಇದರಲ್ಲಿ ಕಣ್ಣು ಮುಚ್ಕೊಂಡು ಕರೆಕ್ಟ್ ಆನ್ಸರ್ನ ಕೊಡ್ಬೋದು, ಆ ರೀತಿಯಾದಂತಹ ಈಸಿಯಾದಂತಹ ಪ್ರಶ್ನೆಗಳು ಇತ್ತು. ಇನ್ನ ಒಂದು ಎಂಬತ್ತರಲ್ಲಿ ಇನ್ನ ಇಪ್ಪತ್ತು ಪ್ರಶ್ನೆಗಳು ಕೂಡ ಆವ್ರೇಜ್ ಅಲ್ಲಿ ಇತ್ತು. ಇನ್ನೊಂದು ಅರವತ್ತು ಪ್ರಶ್ನೆಗಳನ್ನ ತಗೊಂಡ್ರೆ ಅದರಲ್ಲಿ ಒಂದು ಹತ್ತು ಬೇರೆ ಬೇರೆ ಅಂದ್ರೆ ಕವಿಗಳು, ಅವರ ಗ್ರಂಥಗಳು ಈ ರೀತಿಯಾಗಿ ಸಂಬಂಧಪಟ್ಟಂತಹದ್ದಿತ್ತು. ಇನ್ನೊಂದು ಐವತ್ತು ಪ್ರಶ್ನೆಗಳನ್ನ ನಾವು ನೋಡಿದ್ರೆ ಇನ್ನಿತರ ಎಲ್ಲ ಏನು ಗ್ರಾಮರ್ಗೆ ಸಂಬಂಧಪಟ್ಟಂತೆ, ಹಾಗೆ ಇನ್ನ ಒಂದು ನುಡಿಗಟ್ಟುಗಳು, ಗಾದೆಗಳು ಇವುಗಳಿಗೆ ಸಂಬಂಧ ಹಾಗೆ ಇನ್ನೊಂದು ಐವತ್ತು ಕ್ವಶನ್ಸ್ಗಳು ಇರೋದನ್ನ ನಾವು ಈ ಒಂದು ಕ್ವಶನ್ ಪೇಪರ್ ಅಲ್ಲಿ ನೋಡ್ತೀವಿ. ನಿನ್ನೆನೆ ನಾನು ಅದಕ್ಕೆ ಕೀ ಆನ್ಸರ್ನ ಹಾಕಿದ್ದೆ. ಇವಾಗ ಇಪ್ಪತ್ತು ಪ್ರಶ್ನೆಗಳು ಏನೂ ಓದಿಲ್ದೆ ಬರೀ ಕಾಮನ್ ಸೆನ್ಸ್ ಅನ್ನ ಜಸ್ಟ್ ನಾವು ಯೂಸ್ ಮಾಡಿದ್ರೆ ಇಪ್ಪತ್ತಕ್ಕೆ ಸರಿ ಉತ್ತರ ಆ ಬರೋ ಅಂತಹ ಪ್ರಶ್ನೆಗಳು ಇದರಲ್ಲಿ ಈ ಒಂದು ಕ್ವಶನ್ ಪೇಪರ್ ಅಲ್ಲಿ ಇದೆ. ಸೊ ಈ ಒಂದು ಕ್ವಶನ್ ಪೇಪರ್ ಅನ್ನ ನಾನು ತಗೊಂಡಿದ್ದೀನಿ. ಸೊ ಯಾವ್ಯಾವ ಪ್ರಶ್ನೆಗಳು ಅನ್ನೋದನ್ನ ಕೂಡ ನಾವ್ ಇದರಲ್ಲಿ ನೋಡ್ತೀವಿ. ಸಿ ಟು ನಿನ್ನೆ ಏನು ನಾನು ಕೀ ಆನ್ಸರ್ ಅನ್ನ ಕೊಟ್ಟಿದ್ದೆ, ಅದೇ ಕ್ವಶನ್ ಪೇಪರ್ ನನ್ನ ಕೈಯಲ್ಲಿದೆ. ಇಪ್ಪತ್ತು ಪ್ರಶ್ನೆಗಳಿಗೆ ಏನೂ ಓದದೇ ಇದ್ರೂನು ಸುಮ್ಮನೆ ಕಾಮನ್ ಸೆನ್ಸ್ ನ ಯೂಸ್ ಮಾಡಿದ್ರು ಸರಿ ಉತ್ತರಗಳನ್ನ ಕೊಡಬಹುದು. ಅಂತಹ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿತ್ತು. ಇನ್ನು ಎಂಬತ್ತು ಪ್ರಶ್ನೆಗಳಲ್ಲಿ ಹದಿನೈದು ಪ್ರಶ್ನೆಗಳಿಗೆ ಉತ್ತರಿಸುವಷ್ಟು ಓದ್ಕೊಂಡು ಹೋಗಿದ್ರೆ ಡೆಫಿನೆಟ್ಲಿ ಇದು ಎಲ್ಲರೂ ಕ್ವಾಲಿಫೈ ಆಗಬಹುದು. ಅಷ್ಟು ಓದದೆ ಒಂದು ಪರೀಕ್ಷೆಗೆ ಹೋಗೋದು ಸ್ಪರ್ಧಾರ್ಥಿಗಳ ತಪ್ಪೇ ಹೊರತು ಕ್ವಶನ್ ಪೇಪರ್ ತಪ್ಪಲ್ಲ. ಸೊ ಇದು ತುಂಬಾ ಏನು ಕಠಿಣವಾಗಿ ಐಚ್ಛಿಕ ಕನ್ನಡ ಎಂ ಎ ಮಾಡಿದವರೇ ಉತ್ತರಿಸಬೇಕು ಅನ್ನೋ ರೀತಿನಲ್ಲಿ ಏನೂ ಇಲ್ಲ. ಹೌದು, ಗ್ರಾಮರ್ಸ್ ಗ್ರಾಮರ್ ಪಾರ್ಟ್ ಏನಿದೆ ಅದು ಸ್ವಲ್ಪ ಜಾಸ್ತಿನೇ ಇತ್ತು. ಕನ್ನಡ ಇಂಗ್ಲಿಷ್ ಅಂತ ಹೇಳಿ ಹೇಳಿದಾಗ ಇದು ಆಬ್ವಿಯಸ್ಲಿ ಗ್ರಾಮರ್ಗೂ ಕೂಡ ನಾವು ಇಂಪಾರ್ಟೆನ್ಸ್ನ ಕೊಡ್ಲೇಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇದ್ದಿರಬಹುದು. ಬನ್ನಿ ನೋಡೋಣ ಯಾವೆಲ್ಲ ಕ್ವೆಶನ್ಸ್ಗಳು ಇಪ್ಪತ್ತು ಏನೂ ಓದ್ಲಿಲ್ಲ ಅಂದ್ರೂ ಕಾಮನ್ ಆಗಿ ಎಲ್ಲರೂ ಆನ್ಸರ್ ಮಾಡಬಹುದು. ಆ ಇಪ್ಪತ್ತು ಪ್ರಶ್ನೆಗಳು ಯಾವುದು ಅಂತ ಈ ಒಂದು ಕ್ವಶನ್ ಪೇಪರ್ ಅಲ್ಲಿ ಇವಾಗ ನೋಡೋಣ. ಮೊದಲನೇ ಪ್ರಶ್ನೆನೆ. ಸೊ ಫಸ್ಟ್ ಕ್ವಶನ್ ನಾನು ನಿನ್ನೆ ಹೇಳಿದ್ದೆ, ಏನು ಕೀ ಆನ್ಸರ್ ಅಲ್ಲೇನೆ, ಉದಕ, ಜಲ, ತೋಯ, ಸಲಿಲ, ಅಂಬು ಪದಗಳ ಸಮಾನಾರ್ಥಕ ಪದ ಮುಂದಿನವುಗಳಲ್ಲಿ ಯಾವುದು ಅನ್ನೋ ಪ್ರಶ್ನೆ. ಇದಕ್ಕೇನು ಓದ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಜಲ ಅಂತ ಕೇಳ್ಬಿಟ್ಟಿದ್ದಾನೆ. ಈಗ ಉದಕದ ಸಮಾನಾರ್ಥಕ ಪದ ಅಂದಿದ್ರೆ ಸ್ವಲ್ಪ ಟಫ್ ಆಗ್ತಿತ್ತೇನೋ, ಯಾಕೆ ಅಂದ್ರೆ ನಮಗೆ ಅಲ್ಲಿ ಕನ್ಫ್ಯೂಸ್ ಆಗ್ತಿತ್ತು. ಇಲ್ಲಿ ಜಲ ಬಂದಿದೆ. ಹಾಗೆ ಇಲ್ಲಿ ನಾನು ನೆನ್ನೆನೆ ಹೇಳ್ದಾಗೆ ನೀರು, ಸಮುದ್ರನ ಜಲ ಅಂದ್ರೆ ಸಮುದ್ರನ ಚಿಕ್ಕ ಮಕ್ಳು ಕೇಳಿದ್ರು ಹೇಳ್ತಾರೆ. ಸಾಮಾನ್ಯ ಏನು ಓದಿಲ್ದೆ ಇರ್ತಕ್ಕಂತಹವ್ರನ್ನ ಹೋಗಿ ನಾವು ಕೇಳಿದ್ರು ಕೂಡ ಆ ಅವರು ಹೇಳ್ತಾರೆ ಜಲ ಅಂತಂದ್ರೆ ಏನು ಅಂದ್ರೆ ನೀರು ಅಂತ ಹೇಳಿ. ಸೊ ಇದೊಂದು ಮೊದಲನೇ ಪ್ರಶ್ನೆ, ಏನೂ ಓದಿಲ್ಲ ಅಂದ್ರೂ ಆರಾಮಾಗಿ ಉತ್ತರಿಸಬಹುದಾದಂತಹ ಅತಿ ಸುಲಭದ ಪ್ರಶ್ನೆ ಈ ಒಂದು ಪ್ರಶ್ನೆ ಅಂತ ನಾವು ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಆ ಕಾಂತಾರ ಇದರ ಸಮಾನಾರ್ಥಕ ಪದವನ್ನ ರೂಪಕ ರೂಪಕಗಳು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇದರಲ್ಲಿ ಒಂದರಲ್ಲಿ ಎಲ್ಲವೂ ಅಂತ ಹೇಳಿ. ಸೊ ನಾನು ಆಗ್ಲೇ ನಿನ್ನೆ ಕೀ ಆನ್ಸರ್ ಕೊಡುವಾಗ ಕೂಡ ಕೊಟ್ಟೆ, ಅಡವಿ, ಅರಣ್ಯ, ವಿಪಿನ, ಕಾಡು. ಸೊ ಇದ್ ನಾಲ್ಕು ಅಂದ್ರೆ ಇದು ಸರಿಯಾದ ಉತ್ತರ. ಇನ್ನು ಮೂರರಲ್ಲಿ ನಾವು ಒಂದು ಕಾಮನ್ ಆಗಿ ಜನರಲ್ ಆಗಿ ಗಮನಿಸಿದ್ರೆ ಇದ್ರಲ್ಲೆಲ್ಲದ್ರಲ್ಲೂ ಆಗಸ ಮತ್ತೆ ಗಗನ ಅನ್ನೋದು ಇದೆ. ಸೊ ಅದು ಅರಣ್ಯ ಅಲ್ಲ ಅನ್ನೋ ಅಷ್ಟು ಕಾಮನ್ ಸೆನ್ಸ್ನ ನಾವು ಯೂಸ್ ಮಾಡಲೇಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನ ನೋಡುವಾಗ ನಾವು ಕಾಮನ್ ಸೆನ್ಸ್ ಯೂಸ್ ಮಾಡಲೇಬೇಕು. ಅದು ಅದೊಂದು ಚಿಕ್ಕ ಕಾಮನ್ ಸೆನ್ಸ್ನ ಯೂಸ್ ಮಾಡಿದ್ರೆ ಇದು ಕೂಡ ಏನು ಓದಬೇಕಾಗಿಲ್ಲ, ಏನು ಕಷ್ಟಪಡಬೇಕಾಗಿಲ್ಲ. ಇಲ್ಲೊಂದು ಪ್ರಶ್ನೆ ಸರಿ ಆಯ್ತು. ಸೊ ಇದು ಎರಡನೇ ಪ್ರಶ್ನೆ. ಇನ್ನು ಮೂರು, ಇಷ್ಟು ಅಷ್ಟು ಅಂತ ಪ್ರತಿನಿತ್ಯ ನಾವು ಉಪಯೋಗಿಸ್ತಾ ಇರ್ತೀವಿ. ಅದು ಒಂದು ಪರಿಮಾಣವಾಚಕ, ಅದು ಪರಿಮಾಣವನ್ನ ಪ್ರಮಾಣವನ್ನ ಸೂಚಿಸುತ್ತೆ. ಸೊ ಇದು ಕೂಡ ತುಂಬಾ ಈಸಿಯಾಗಿ ಮಾರ್ಕ್ಸ್ ತಗೋಬಹುದಾದಂತಹ ಒಂದು ಪ್ರಶ್ನೆ ಆಗಿತ್ತು. ಇನ್ನು ನೆಕ್ಸ್ಟ್ ಪತರಗುಟ್ಟು ನುಡಿಗಟ್ಟಿನ ಅರ್ಥ ಏನು? ಇದು ಪತರಗುಟ್ಟು ಹೋದ್ರು ಏನೋ ಆಯ್ತು ಅಂತ ಅಂದ್ರೆ ಏನೋ ಹೇಳಿದಾಗ ಅವರು ತುಂಬಾ ಹೆದರ್ಕೊಂಡ್ಬಿಟ್ರು ಅಂತ ಸಾಮಾನ್ಯ ಭಾಷೆಯಲ್ಲಿ ನಾವು ಬಳಸ್ತಾ ಇರ್ತೀವಿ. ಅಯ್ಯೋ ಅವ್ನ್ಗೆ ಅದನ್ನೆಲ್ಲ ಹೇಳ್ಬೇಡ, ಅವ್ನ್ ಫುಲ್ ಪದ್ರಗುಟ್ಬಿಡ್ತಾನೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಆ ಒಂದು ಪ್ರಶ್ನೆ ಇದಕ್ಕೂ ಏನು ತುಂಬಾ ಓದ್ಬೇಕಾಗಿಲ್ಲ, ಇದು ಅತಿ ಸುಲಭದ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಅಂತ ಹೇಳ್ಬೋದು. ಇನ್ನು ಹನ್ನೆರಡನೇ ಪ್ರಶ್ನೆ ಭ್ರಷ್ಟಾಚಾರ.
ಸ್ಪೆಲ್ಲಿಂಗ್ಗಳು, ಸ್ಪೆಲ್ಲಿಂಗ್ ಅನ್ನ ನೋಡಕ್ಕೆ ಯಾವ್ದಾದ್ರು ಬುಕ್ ಓದ್ಬೇಕಾ, ಏನಾದ್ರೂ ಮಾಡ್ಬೇಕಾ? ಸಾಮಾನ್ಯವಾಗಿ ನಾವು ಪ್ರತಿದಿನ ಏನು ಓದ್ತಾ ಇರ್ತೀವಿ, ಬರೀತಾ ಇರ್ತೀವಿ, ಅದನ್ನ ಗಮನಿಸಿದ್ರೆ ಇಲ್ಲಿ ಭ್ರಷ್ಟಾಚಾರ ಅನ್ನೋದು ಫಸ್ಟ್ ಒಂದ್ ಸರಿ ಅಂತಕ್ಕಂತಹದ್ದು. ಇದು ಕೂಡ ತುಂಬಾ ಈಸಿಯಾಗಿ ಇರ್ತಕ್ಕಂತಹ ಒಂದು ಪ್ರಶ್ನೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನ ನಾವು ನೋಡೋದಾದ್ರೆ ಫಾರೆನ್ಸಿಕ್ ಸೈನ್ಸ್ ಅಂತಂದ್ರೆ ಏನು, ಕನ್ನಡ ಅನುವಾದ ಅಂತ. ನಾವು ಫಾರೆನ್ಸಿಕ್ ಸೈನ್ಸ್ ಅನ್ನೋದನ್ನ ಏನು ಇಲ್ಲಿ ಕೊಟ್ಬಿಟ್ಟಿದ್ದೀರಾ, ಅರಣ್ಯ ವಿಜ್ಞಾನ, ಲೋಹ ವಿಜ್ಞಾನ, ಹವಾಮಾನ ವಿಜ್ಞಾನ, ವಿಧಿ ವಿಜ್ಞಾನ ಅಂತ. ಸೊ ಅದಕ್ಕೆಲ್ಲ ಇಂಗ್ಲಿಷಲ್ಲಿ ನಮ್ಗೆ ಕಾಮನ್ ವರ್ಡ್ಸ್ಗಳು ಗೊತ್ತಿರುತ್ತೆ. ಸೊ ಅರಣ್ಯ ಅಂತಂದ್ರೆ ಏನು, ಫಾರೆಸ್ಟ್ ರಿಲೇಟೆಡ್ ಆ ವರ್ಡ್ ಬರ್ಬೇಕು ಅಂತ. ಲೋಹ ವಿಜ್ಞಾನ ಅಂತಂದ್ರೆ ಮೆಟಲ್ ಆ ತರ ಬರ್ಬೇಕು ಅಂತ ಅದು ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಇನ್ನು ಹವಾಮಾನ ಅಂತಂದ್ರೆ ವೆದರ್ ಅಂತ ಹೇಳಿ ನಾವು ಆ, ನೋಡ್ತಾನೆ ಇರ್ತೀವಿ. ಇಲ್ಲಿ ವಿಧಿ ವಿಜ್ಞಾನ. ಸೊ ಇದು ಕೂಡ ಈಸಿಯಾಗಿ ಆನ್ಸರ್ ಮಾಡ್ತಕ್ಕಂತಹ ಒಂದು ಪ್ರಶ್ನೆ. ಇದು ಆರನೇ ಪ್ರಶ್ನೆ ಆಗಿತ್ತು. ಇನ್ನು ಏಳನೇ ಪ್ರಶ್ನೆ ಕಳುವ್ಯಾರೆ. ಇದು ಎಲ್ಲ ಒಂದು ಜಾನಪದ ಗೀತೆಗಳನ್ನ ಕೇಳೋರ್ಗೆ ಅಥವಾ ಜಾನಪದ ಸಾಹಿತ್ಯಗಳನ್ನ ನಾವು ನೋಡುವಾಗ ಆ ಕಾಮನ್ ಆಗಿ ಕೇಳಿರ್ತೀವಿ, ಕಳುವ್ಯಾರೆ, ಆ ಬಂದಾರು, ಬಂದವ್ರೆ, ಈ ರೀತಿಯಾದಂತಹ ಪದಗಳನ್ನ. ಸೊ ಇದು ಕೂಡ ಅತಿ ಸುಲಭದ ಪ್ರಶ್ನೆ, ಈಸಿಯಾಗಿ ಆನ್ಸರ್ ಮಾಡ್ತಕ್ಕಂತಹದ್ದು. ಇಲ್ಲಿಗೆ ಏಳು ಪ್ರಶ್ನೆ ಆಯ್ತು. ನೆಕ್ಸ್ಟ್ ನಾವು ನೋಡೋದಾದ್ರೆ ಎಂಟನೇ ಪ್ರಶ್ನೆ ವಾಕ್ಯಗಳು. ನಾವೇನ್ ದಿನನಿತ್ಯ ಮಾತಾಡ್ತೀವಿ ಅಥವಾ ನಾವೇನು ಪುಸ್ತಕಗಳಲ್ಲಿ ಓದ್ತಾ ಇರ್ತೀವಿ, ಅದರಲ್ಲಿ ಹೇಗೆ ವಾಕ್ಯಗಳು ಇರುತ್ತೆ ಅನ್ನೋದನ್ನ ಗಮನಿಸಿದ್ರೆ ಸಾಕು, ಈ ಪ್ರಶ್ನೆಗೆ ಉತ್ತರ ಬರಿಬೋದು. ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿಯಾಗುತ್ತದೆ. ಇದು ಸರಿಯಾದಂತಹ ಉತ್ತರ. ಈ ರೀತಿಯಾದಂತಹ ಒಂದು ವಾಕ್ಯವನ್ನ ಹೇಳಲಿಕ್ಕೆ ನಮ್ಗೆ ಹೆಚ್ಚು ಅಧ್ಯಯನ ಮಾಡೋ ಅವಶ್ಯಕತೆ ಏನು ಇಲ್ಲ ಅಂತ ನನ್ಗನ್ಸುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಆ, ಅಂದ್ರೆ ನಾನು ಹೇಳ್ತಾರೆ ಟ್ವೆಂಟಿ ಕ್ವಶನ್ಸ್ ಏನ್ ಹೇಳಿದ್ದೀನಿ ಅದರಲ್ಲಿ ಇದು ಅಂಕಿಗಳನ್ನ ಕನ್ನಡದ ಅಂಕಿಗಳ ಜೊತೆ ಗುರುತಿಸ್ಬೇಕು. ಇಲ್ಲಿ ಇಂಗ್ಲಿಷ್ ಅಲ್ಲಿ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಕನ್ನಡ ನಂಬರ್ಸ್ ಅಲ್ಲಿ ಮ್ಯಾಚ್ ಮಾಡ್ಬೇಕು ಅಂತ. ಇದು ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಿರುತ್ತೆ ಕನ್ನಡ ಅಂಕಿಗಳು. ಇಲ್ಲಿ ಏನೂ ಇಲ್ಲ, ಹತ್ತರವರೆಗೆ ಆ, ಒಂದು ಅಂಕಿಗಳನ್ನ ನಾವು ನೋಡ್ಕೋಬೇಕು. ಅಷ್ಟು ಗೊತ್ತಿರೋದಿಲ್ವಾ? ಒಂದು ವಿ ಎ ಒ ಎಕ್ಸಾಮ್ ಅನ್ನ, G T T C exam ಅನ್ನ ಬರೀತಾ ಇದ್ದೀವಿ ಅಂತಂದ್ರೆ ಇಷ್ಟು ಸುಲಭದ ಪ್ರಶ್ನೆ ಖಂಡಿತ ಆನ್ಸರ್ ಮಾಡ್ಬೋದು ಅಲ್ವಾ? ನೋಡಿ, six zero three eight five seven ಇಷ್ಟೇ. ಇನ್ ನೆಕ್ಸ್ಟ್ ಮುಂದಿನದು ವಾಕ್ಯಗಳು. ಆಹಾಹಾ ಅಂದ್ರೆ ಏನು? ಅದು ಒಂದು ಆಶ್ಚರ್ಯ ಸೂಚಕ, ಆಹಾ ಎಷ್ಟ್ ಚೆನ್ನಾಗಿದೆ ಈ ರೀತಿಯಾಗಿ ಅದು. ಮತ್ತೆ ಸೂರ್ಯನಿಗೂ ಗ್ರಹಣವೇ ಕ್ವೆಶನ್, ವೆರಿ ಸಿಂಪಲ್, ಅದನ್ನ ತಿಳಿಸಿ ಅಂತ ಹೇಳಿ ಅದಕ್ಕೆ ಮೂರನೇದು ಆನ್ಸರು. ಇದು ಕೂಡ ತುಂಬಾ ಈಸಿಯಾಗಿ ಮಾರ್ಕ್ಸ್ ತಗೊಂಡ್ಬೋದಾದಂತಹ ಒಂದು ಪ್ರಶ್ನೆ. ಏನೋ ಹತ್ತು ಪ್ರಶ್ನೆಗಳು ಇಲ್ಲಿಗೆ ಆಯ್ತು. ಇನ್ನ ನೆಕ್ಸ್ಟ್ ನಾವು ನೋಡೋದಾದ್ರೆ ಒಂದು ವಾಕ್ಯದಲ್ಲಿ ಲೇಖನ ಚಿಹ್ನೆಗಳು, ಆ, ಅಲ್ಪ ವಿರಾಮ ಅಂತ ಹೇಳಿ ಇದಕ್ಕೆ ಸರಿಯಾದಂತಹ ಉತ್ತರ. ಇದರಲ್ಲಿ ನಾವು ನೋಡೋದಾದ್ರೆ ಯಾವ ವಿರಾಮ ಬರಬೇಕು ಅಂದ್ರೆ ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪ ವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು? ಅಲ್ಲಿ ಹೇಳಿದ್ದಾರೆ ಪ್ರಧಾನ ವಾಕ್ಯದಲ್ಲಿ ಬರುವ ಅನೇಕ ಉಪವಾಕ್ಯಗಳು. ಅಂದ್ರೆ ಒಂದ್ ಫುಲ್ ಒಂದ್ ಪ್ಯಾರಾ ಬರೆಯುವಾಗ ಅಥವಾ ಒಂದ್ ದೊಡ್ಡ ವಾಕ್ಯ ಬರೆಯುವಾಗ ಇನ್ನು ಮುಂದುವರಿಯುತ್ತೆ ಅಂದ್ರೆ ನಾವೇನ್ ಮಾಡ್ತೀವಿ, ಅಲ್ಲಿ ಕಾಮ ಹಾಕ್ತಿವಿ. ಕಾಮ ಅಂತಂದ್ರೆ ಏನು? ಅಲ್ಪ ವಿರಾಮ ಅನ್ನೋದು. ಸೊ ಅದು ಕೂಡ ತುಂಬಾ ಈಸಿ ಆಗಿರ್ತಕ್ಕಂತಹ ಆ, ಒಂದು ಪ್ರಶ್ನೆ. ಇನ್ನೊಂದು ಆ, ಆಗ್ಲೇ ಹೇಳ್ದಾಗೆ ಒಂದು ವಾಕ್ಯಗಳನ್ನ ರಚಿಸ್ತಕ್ಕಂತಹದ್ದು. ಇದ್ರಲ್ಲೂ ಅಷ್ಟೇ ಹತ್ತನೆಯ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಇನ್ನ ಬೇರೆ ಬೇರೆದೆಲ್ಲ ಏನಿದೆ ಅದನ್ನೆಲ್ಲ ಓದ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದೆಲ್ಲ ಪಜಲ್ ಆಗಿದೆ, ಸುಮ್ಮನೆ ಅದು ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ. ಇದು ಕೂಡ ಅಂದ್ರೆ ವಾಕ್ಯಗಳನ್ನ ಮಾಡೋದು, ನಾವು ವಾಕ್ಯಗಳನ್ನ ಹೇಳುವಾಗ ಅಥವಾ ನಾವು ಓದುವಾಗ ಯಾವ ರೀತಿ ಆ ಒಂದು ಫಾರ್ಮೇಶನ್ ಇರುತ್ತೆ ಅನ್ನೋದ್ರ ಬಗ್ಗೆ ಇದು ಕೂಡ ತುಂಬಾ ಈಸಿಯಾಗಿ ಆ, ಏನು ಅದಕ್ಕೆ ಕಾಂಪಿ ಎಕ್ಸಾಮ್ಗೆ ಅಂತಾನೆ ಓದದನೆ ಅಂಕಗಳನ್ನ ಪಡೆದುಕೊಳ್ಬಹುದಾದಂತಹ ಒಂದು ಪ್ರಶ್ನೆ ಇದಾಗಿದೆ. ನೆಕ್ಸ್ಟ್ ಇನ್ನ ಇಲ್ಲಿ ಎಲ್ಲವೂ ಗ್ರಾಮರ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇದಾವೆ, ಸೊ ಅದನ್ನ ಬಿಟ್ಬಿಡೋಣ. ಇನ್ನ ನೆಕ್ಸ್ಟ್ ಇದು ಕೂಡ ಸಜಾತಿಯ ಒತ್ತಕ್ಷರ. ಇಲ್ಲಿ ಗೊತ್ತಾಗ್ಬಿಡುತ್ತೆ, ಸಜಾತಿಯ ಹೆಸರೇ ಹೇಳ್ತಾ ಇದೆ, ಅದೇ ಜಾತಿಯ ಒತ್ತಕ್ಷರವನ್ನ ಹೊಂದಿರೋದು, ಅಂದ್ರೆ ಯಾವ ಅಕ್ಷರ ಅದೇ ಅಕ್ಷರದ ಒತ್ತಕ್ಷರ ಹೊಂದಿರೋದು ಅಂತ ಅಕ್ಕ. ವೆರಿ ಈಸಿ, ಚಿಕ್ಕ ಮಕ್ಕಳು ಕೂಡ ಆ, ಒಂದು ಹೈಸ್ಕೂಲ್ ಲೆವೆಲ್ಲಿನ ಮಕ್ಕಳು ಎಲ್ರಿಗೂ ಖಂಡಿತ ಇದು ಗೊತ್ತೇ ಇರುತ್ತೆ. ಸೊ ವೆರಿ ಈಸಿ ಕ್ವೆಶನ್ ಇದು ಕೂಡ, ಆರಾಮಾಗಿ ಮಾರ್ಕ್ಸ್ ತಗೋಬಹುದಾದಂತಹ ಒಂದು ಪ್ರಶ್ನೆ ಅಂತಾನೆ ಹೇಳ್ಬಹುದು. ಇನ್ನು ಮಿಕ್ಕಿದ್ದ ಎಲ್ಲವೂ ಕೂಡ ಇನ್ನು ಭಾವನಾಮ ಇದು ಅಷ್ಟೇ, ಇದು ಕೂಡ ತುಂಬಾ ಈಸಿ ಆಗಿದೆ. ಪ್ರೀತಿ, ಪ್ರೀತಿಲಿ ಮಾತ್ರ ನಾವು ಭಾವನೆಯನ್ನ ವ್ಯಕ್ತಪಡಿಸೋದು. ತುಂಬಾ ಜನ ಮಾತಾಡ್ತಿರ್ತೀವಿ ಅಲ್ವಾ, ಅವನ್ಗೆ ಪ್ರೀತಿನೇ ಇಲ್ಲ, ಭಾವನೆನೇ ಇಲ್ಲ, ಫೀಲಿಂಗ್ಸ್ ಇಲ್ಲ ಅಂತ. ಸೊ ವೆರಿ ಈಸಿ ಕ್ವಶನ್ ಅಲ್ವಾ ಇದು. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋದಾದ್ರೆ ಸೊ ಇದು ಕೂಡ ಅಷ್ಟೇ, ಆ, ಏನು ಪದಗಳನ್ನ ಆ ಕಡೆ ಈ ಕಡೆ ಕೊಟ್ಬಿಟ್ಟು ಒಂದು ವಾಕ್ಯವನ್ನ ಮಾಡೋದು. ಇಷ್ಟು ಒಂದು ನಮಗೆ ಯೋಚನಾ ಶಕ್ತಿ ಇಲ್ಲ ಅಂತಂದ್ರೆ, ಒಂದು ಕಾಮನ್ ಸೆನ್ಸ್ ಅನ್ನ ನಾವು ಯೂಸ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇನ್ ಎಷ್ಟು ತಯಾರಿಯನ್ನ ನಾವು ನಡೆಸ್ತೀವಿ ಅನ್ನೋದನ್ನ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಸೊ ಇದು ಕೂಡ ತುಂಬಾ ಈಸಿಯಾಗಿ ಮಾರ್ಕ್ಸ್ ಅನ್ನ ತಗೊಳ್ಳುವಂತಹ ಒಂದು ಪ್ರಶ್ನೆನೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋದಾದ್ರೆ ಇನ್ನು ಇದೆಲ್ಲವೂ ಆ, ಸಂಧಿ ಸಮಾಸಕ್ಕೆ ಸಂಬಂಧಪಟ್ಟಂತಹದ್ದು ಇದೆ. ಇದೆಲ್ಲವೂ ಗ್ರಾಮರ್, ಅದನ್ನೆಲ್ಲ ಏನು ತುಂಬಾ ಈಸಿಯಾಗಿ ಅಥವಾ ಓದದೆ ನಾವು ತಗೊಳಕ್ ಆಗಲ್ಲ, ಓದಿರ್ಬೇಕು. ಇದು ಕೂಡ ಸಾಬೂನು, ಪದಿ, ಪದಗಳು ಇವೆಲ್ಲವನ್ನು ನಾವು ಓದ್ಕೊಂಡಿರ್ಲೇಬೇಕು, ಅವಕ್ಕೆಲ್ಲ ಆನ್ಸರ್ ಮಾಡಬೇಕು ಅಂತಂದ್ರೆ. ಇನ್ನ next seventy fourth question, so fifteen question, ನಾನೇನು ಟ್ವೆಂಟಿ ಕ್ವಶನ್ ಅಂತ ಹೇಳಿದ್ದೀನಿ ಅದರಲ್ಲಿ. ಸೊ ಇದರಲ್ಲಿ ನಾವು ನೋಡೋದಾದ್ರೆ ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ. ಸೊ ಒಂದಷ್ಟು ಪದಗಳನ್ನ ಕೊಟ್ಬಿಟ್ಟು ಸರಿಯಾಗಿರೋದು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಅದ್ ಈಸಿ ಅಲ್ವಾ? ಆಶೀರ್ವಚನ ಸರಿಯಾಗಿದೆ, ಸಚಿದಾನಂದ ಅಂತ ಕೊಟ್ಟಿದ್ದಾನೆ. ಸಚಿದಾನಂದ ಅಂತ ಹೇಳ್ತೀವ, ಸಚ್ಚಿದಾನಂದ ಅಂತ ಹೇಳ್ತೀವಿ. ಇನ್ನ ಧನಸು ಅಂತ ಹೇಳಲ್ಲ, ಧನಸ್ಸು ಅನ್ನೋದು. ಇನ್ನು ಅಷ್ಟೈಶ್ವರ್ಯ, ಆಷ್ಟೈಶ್ವರ್ಯ ಅಂತ ಕೊಟ್ಟಿದ್ದಾನೆ ಇಲ್ಲಿ. ನಾವು ಆಷ್ಟೈಶ್ವರ್ಯ ಅಂತ ಹೇಳ್ತೀವ? ಇಲ್ಲ, ಅಷ್ಟೈಶ್ವರ್ಯ ಅಂತ ಹೇಳ್ತೀವಿ. ಸೊ ಇದು ಮೂರು ತಪ್ಪು, ಆಶೀರ್ವಚನ ಸರಿಯಾಗಿದೆ. ಆ ಇದು ಪ್ರತಿದಿನ ಇದನ್ನ ಇದನ್ನ ಒಂದು ಪಾಠದಲ್ಲಿ ಹೇಳ್ಕೊಡ್ಬೇಕಾ ಅಥವಾ ಇದು ಟಫ್ ಆಗಿರೋ ಕ್ವಶನ್ ಪೇಪರ್ ಅಂತ ನಮ್ಗೆ ಅನ್ಸುತ್ತಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿದ್ರೆ ಇನ್ನು ಇಲ್ಲಿ ಬಂದು ಎಲ್ಲವೂ ಕೂಡ ಗ್ರಾಮರ್ಗೆ ರಿಲೇಟೆಡ್ ಆಗಿರೋ ಕ್ವಶನ್ಸ್ ಇದೆ. ಸೊ ಅದನ್ನ ನಾನು ಅದನ್ನ ಹೋಗಲ್ಲ, ಯಾಕೆ ಅಂತಂದ್ರೆ ಅದು ಓದ್ಲೇಬೇಕಾದಂತಹದ್ದು. ಅಂದ್ರೆ ನಾನು ಬರೀ ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿನೇ ಇದರಲ್ಲಿ ಇಪ್ಪತ್ತು ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಹಾಕಬಹುದು. ಆ ಪ್ರಶ್ನೆಗಳು ಯಾವ್ಯಾವ ಆಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾದ್ರೂ ಸ್ವಲ್ಪ ಈ ನಿಟ್ಟಿನಲ್ಲೂ ಯೋಚನೆ ಮಾಡಿ, ಎಲ್ಲ ಆಪ್ಷನ್ಸ್ಗಳನ್ನ ಓದಿ, ಫಸ್ಟ್ ನಿಮ್ಗೆ ಗೊತ್ತಿರೋದು ಅಥವಾ ಈ ರೀತಿ ಈಸಿ ಆಗಿರೋದು, ಟ್ರಿಕ್ಕಿ ಆಗಿರೋದನ್ನ ನೀವು ಮಾಡಿ, ಆಮೇಲೆ ಗೊತ್ತಿಲ್ಲದೆ ಇರೋದು ಅಂದ್ರೆ ಆ ಟಾಪಿಕ್ ಮೇಲೆ ಯಾವುದು ಟಫ್ ಆಗಿ ಕ್ವಶನ್ ಕೇಳಿರ್ತಾನೆ ಈ ರೀತಿ ಗ್ರಾಮರ್ ಮೇಲೆ ಅಥವಾ ಅದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವುಗಳನ್ನ ಆಮೇಲೆ ನೋಡ್ಕೊಬಹುದು. ಸೊ ಇಷ್ಟು ಈಸಿಯಾಗಿ ಅಂದ್ರೆ ಎಲ್ಲರೂ ಆನ್ಸರ್ ಮಾಡಬಹುದಾದಂತಹ ಪ್ರಶ್ನೆಗಳೇನಿರುತ್ತೆ ಅದನ್ನ ನೀವು ಫಸ್ಟು ಸ್ವಲ್ಪ ಯೋಚನೆ ಮಾಡಿ, ದಿನನಿತ್ಯ ಬಳಸೋದು ಅವೆಲ್ಲವನ್ನ ಯೋಚನೆ ಮಾಡಿ ಆನ್ಸರ್ ಮಾಡಿ ಅನ್ನೋ ರೀಸನ್ಗೆ ನಾನು ಈ ಟ್ವೆಂಟಿ ಕ್ವೆಶನ್ಸ್ ಅನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್, ವಿರುದ್ಧ ಪದವಲ್ಲದನ್ನ ತಿಳಿಸಿ. ಸೊ ಇಲ್ಲಿ ಕ್ಷಯ ಅಂದ್ರೆ ವೃದ್ಧಿ, ವೃಷ್ಟಿ ವ್ಯಷ್ಟಿ ಅಂದ್ರೆ ಸಮಷ್ಟಿ, ಶಾಖ ಶೀತ ಅದೆಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ನೋಡಿ, ಸಂಧ್ಯಾ ಸಂಜೆ, ಸಂಧ್ಯಾ ಸಂಜೆ. ಸಂಧ್ಯಾ ಅಂದ್ರೆ ಏನು ನಮಗೆ ಗೊತ್ತು. ಈಗ ಸಂಧ್ಯಾ ವಂದನೆ ಅಂತ ಮಾತಾಡ್ತಿರ್ತೀವಿ. ಯಾವಾಗ ಮಾಡ್ತಾರೆ ಸಂಧ್ಯಾ ವಂದನೆನ? ಬೆಳಗ್ಗೆ ಮಾಡ್ತಾರಾ ಯಾರಾದ್ರೂ ಹೋಗಿ? ಇಲ್ಲ, ಸಂಜೆ ಮಾಡ್ತಾರೆ. ಸೊ ಸಂಧ್ಯಾ ಅಂದ್ರೆ ಏನು? ಸಂಜೆ. ಸೊ ಅದು ಸಮಾನಾರ್ಥಕ ಪದ. ವಿರುದ್ಧ ಎಲ್ಲಾಯ್ತು? ಸಂಜೆ, ಸಂಧ್ಯಾ ಅಂತ ಇದ್ರೆ ಅಂದ್ರೆ ಸಂಜೆ ಅಂದ್ರೆ ಬೆಳಗ್ಗೆ ಅಂತ ಕೊಟ್ಟಿದ್ರೆ ಅದು ವಿರುದ್ಧ ಪದ ಆಗ್ತಿತ್ತು. ಸೊ ಸಂಧ್ಯಾ ಅಂತ ಕೊಟ್ಟು ಸಂಜೆ ಅಂತ ಕೊಟ್ಟಿರೋದ್ರಿಂದ ಇದು ಸಮಾನಾರ್ಥಕ ಪದ. ಇದು ಸಮಾನಾರ್ಥಕ ಪದ ಅಂದ್ಮೇಲೆ ಇದು ವಿರುದ್ಧ ಪದ ಅಲ್ಲ. ತುಂಬಾ ಈಸಿ ಪ್ರಶ್ನೆ ಅಲ್ವಾ? ಇಷ್ಟು ಕಾಮನ್ ಸೆನ್ಸ್ ಅನ್ನ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯೂಸ್ ಮಾಡ್ಲಿಲ್ಲ ಅಂತಂದ್ರೆ ಹೇಗೆ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ಬಿಡೋಣ. ಸೊ ಇದು ಅಷ್ಟೇ, ಏನು ಪದಗಳನ್ನ ಕೊಟ್ಬಿಟ್ಟು ಅದನ್ನ ವಾಕ್ಯವನ್ನ ಮಾಡಿ ಅಂತ ಹೇಳಿ. ಸೊ ಇದು ಕೂಡ ಅಷ್ಟೇ, ಏನು ನನಗೆ ಬಿಸಿ ರಕ್ತದ ನೂರು ನೂರು ಯುವಕರನ್ನು ಕೊಡಿ, ನಾನು ನಿಮ್ಗೆ ಸ್ವಾತಂತ್ರ್ಯವನ್ನ ತಂದು ಕೊಡ್ತೀನಿ ಅಂತ ಹೇಳೋದು. ಸೊ ಈ ಒಂದು ವಾಕ್ಯಗಳು ನಾನು ನಾನು ನಿಮ್ಗೆ ನೂರು ಯುವಕರನ್ನು ಕೊಡಿ ಅಂತ ಹೇಳಿದ್ರೆ ಅದು ಸರಿ ಹೋಗಲ್ಲ. ಸೊ ಈ ರೀತಿಯಾಗಿ ಇದು ಕೂಡ ನಾವು ಒಂದು ಕಾಮನ್ ಸೆನ್ಸ್ ಅನ್ನ ಯೂಸ್ ಮಾಡಿ ಉತ್ತರಿಸಬಹುದಾಗಿರ್ತಕ್ಕಂತಹ ಮತ್ತೊಂದು ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋದಾದ್ರೆ ಸೊ ಅಗೈನ್ ಸೇಮ್ ಒಂದು ಆ ಚಿಹ್ನೆಗಳಿಗೆ ಅಲ್ಪ ವಿರಾಮ ಮತ್ತೆ ಪೂರ್ಣ ವಿರಾಮ. ಇದು ಅಲ್ಲಿ ಬಂದಿದ್ದೆ ರಿಪೀಟ್ ಆಗಿದೆ ಕ್ವಶನ್, ಆದ್ರೆ ಒಂದು ಪೂರ್ಣ ವಿರಾಮ ಒಂದು ಎಕ್ಸ್ಟ್ರಾ ಸೇರ್ಕೊಂಡಿದೆ ಅಷ್ಟೇ. ಇಷ್ಟು ಅಲ್ಲಿ ನಾವು ಆನ್ಸರ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ತುಂಬಾ ಈಸಿ ನೋಡಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆಗಳು ಬಳಸಬೇಕಾಗಿದೆ ಅದನ್ನು ಅವನೇ ಕೊಟ್ಬಿಟ್ಟಿದ್ದಾನೆ. ಎಲ್ಲೆಲ್ಲಿ ಈಗ ಮಾಡಿದ್ದೀರಿ ಇಲ್ಲೊಂದು ನೀವು ಲೇಖನ ಚಿಹ್ನೆ ಬಳಸಬೇಕು, ಇಲ್ಲೂ ಅಷ್ಟೇ, ಸಾರಿ, ಮಾತನಾಡಿದ್ದೀರಿ ಅಲ್ಲೊಂದು ಲೇಖನ ಚಿಹ್ನೆ ಬಳಸಬೇಕು, ಮಾಡಿದ್ದೀರಿ ಇಲ್ಲೊಂದು ಲೇಖನ ಚಿಹ್ನೆಯನ್ನ ಬಳಸಬೇಕು. ಹಾಗಾದ್ರೆ ಯಾವ್ದು ಬಳಸ್ತೀರಾ ಅಂತಷ್ಟೇ ಕೇಳಿದಾನೆ. ಅದಷ್ಟನ್ನ ನಾವು ಗಮನದಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು. ಯಾವ್ದೋ ಒಂದು ಬುಕ್ ಯಾವ್ದೋ ಒಂದು ವಾಕ್ಯವನ್ನ ನೆನಪಿಸ್ಕೊಂಡ್ಬಿಟ್ರೆ ಅಲ್ಲಿ ಬಂದ್ಬಿಡುತ್ತೆ. ಸೊ ಇಲ್ಲಿ ನಾವೇನು ಆ, ಕಾಮ ಹಾಕ್ಬೇಕು, ಇಲ್ಲಿ ಫುಲ್ ಸ್ಟಾಪ್ ಹಾಕ್ಬೇಕು ಅಂತಂದ್ರೆ ಇಲ್ಲಿ ಅರ್ಧ ವಿರಾಮವನ್ನ ಹಾಕ್ಬೇಕು, ಇಲ್ಲಿ ಪೂರ್ಣ ವಿರಾಮವನ್ನ ಹಾಕ್ಬೇಕು ಅಂತ. ಇದಕ್ಕೇನು ತುಂಬಾ ಕುತ್ಕೊಂಡು ವಾರ ತಿಂಗಳುಗಳು ಎಲ್ಲ ಏನು ಓದೋ ಅವಶ್ಯಕತೆ ಇಲ್ಲ, ಅಷ್ಟು ಸುಲಭದ ಪ್ರಶ್ನೆಯನ್ನ ಕೊಟ್ಟಿದ್ದಾನೆ. ಸೊ ಇದು ಅಷ್ಟೇ ರಿಪೀಟೆಡ್, ಲೈಕ್ ಅಲ್ಲಿ ಏನ್ ಮಾಡಿದ್ದ, ಇಂಗ್ಲಿಷ್ ಅಲ್ಲಿ ನಂಬರ್ಸ್ ಅನ್ನ ಕೊಟ್ಬಿಟ್ಟು ಆ, ಕನ್ನಡದಲ್ಲಿ ಮಾಡಿದ್ದ, ಇಲ್ಲಿ ಕನ್ನಡಕ್ಕೆ ಕೊಟ್ಬಿಟ್ಟು ಇಂಗ್ಲಿಷ್ ಅಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಸೊ ಒಂದರಿಂದ ಹತ್ತು ಕನ್ನಡದಲ್ಲಿ ಅಂಕಿಗಳನ್ನ ನಮಗೆ ಗೊತ್ತಿದ್ರೆ ಸಾಕು, ಈ ಎರಡೂ ಪ್ರಶ್ನೆಗಳಿಗೆ ಉತ್ತರ ಬಂದೋಯ್ತು ಅಂತ. ಅದಕ್ಕೆ ಏನು ಓದ್ಬೇಕಾಗಿಲ್ಲ, ತಿಂಗಳು ವಾರ ಎಲ್ಲ ಏನು ಶ್ರಮ ಪಡೋ ಅವಶ್ಯಕತೆ ಇಲ್ಲ. ಅಷ್ಟು ಈಸಿಯಾದಂತಹ ಒಂದನ್ನ ಒಂದು ಇಪ್ಪತ್ತು ಹತ್ತೊಂಬತ್ತನೇ ಕ್ವಶನ್ಸ್ ಅಲ್ಲಿ ಹತ್ತೊಂಬತ್ತನೇ ಕ್ವಶನ್ ಆಯ್ತು. So last question that is ಏನು ಸಂದರ್ಶನದಲ್ಲಿ ಅಧಿಕಾರಿಗಳು ಕೇಳಿದಾಗ ಅದು ಒಂದು ವಾಕ್ಯ ಕೊಟ್ಟು ಮತ್ತೆ ಅಲ್ಲಿ ಆ, ವಿರಾಮಗಳನ್ನ ಅಥವಾ ಚಿಹ್ನೆಗಳನ್ನ ಹಾಕಿ ಅಂತ ಹೇಳಿದ್ದಾನೆ. ಅಂದ್ರೆ ಎಲ್ಲಿ ಅಲ್ಪ ವಿರಾಮ ಬರಬೇಕು ಏನು ಅಂತ ಹೇಳಿ, ಯಾವುದು ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಇದು ಕೂಡ ಅಷ್ಟೇನೆ ವೆರಿ ಈಸಿ, ನಮಗೆ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇದು ಇದಕ್ಕೆ ಆನ್ಸರ್ ಅಂತ. ಬಟ್ ಇಲ್ಲಿ ನಾವು ಮಾಡ್ಬೇಕಾಗಿರೋದೇನು ಅಂತಂದ್ರೆ ಒಂದು ಕಾಮನ್ ಸೆನ್ಸನ್ನು ನಾವು ಯೂಸ್ ಮಾಡಬೇಕು. ಸೊ ಇಲ್ಲಿಗೆ ಇಪ್ಪತ್ತು ಪ್ರಶ್ನೆಗಳು ಏನು ಆಯಿತು. ಈ ಇಪ್ಪತ್ತು ತುಂಬಾ ಏನು ಕಷ್ಟ ಪಡದೆ ಏನು ಮಾಡದೆ ಒಂದು ನಾವು ಹೇಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ಆನ್ಸರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಆ, ಬಂದಿದ್ದು. ಇನ್ನ ಎಂಬತ್ತು ಪ್ರಶ್ನೆಗಳು ಉಳಿತು. ಎಂಬತ್ತು ಪ್ರಶ್ನೆಗಳಲ್ಲಿ ನಾವು ಆಗ್ಲೇ ಹೇಳ್ದಾಗೆ ಗ್ರಾಮರ್ ರಿಲೇಟೆಡು ಮತ್ತೆ ಕವಿಗಳು, ಅವರ ಕೃತಿಗಳು, ಇದೆಲ್ಲದ್ರ ಬಗ್ಗೆನೂ ಕೇಳಿದ್ದಾರೆ. ಆ ಎಂಬತ್ತರಲ್ಲಿ ಹದಿನೈದು ಪ್ರಶ್ನೆಗಳಿಗೆ ಉತ್ತರಿ ಉತ್ತರಿಸುವಷ್ಟು ನೀವು ಓದ್ಕೊಂಡು ಹೋಗಿದ್ರಿ ಅಂತಂದ್ರೆ ಸೊ you are qualified ಅಂತ ಅಲ್ವಾ. ಅಷ್ಟನ್ನು ಆಗ್ಲಿಲ್ಲ ಅಂತಂದ್ರೆ ಹೇಗೆ? ಆಮೇಲೆ ಇದರಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ನೆಗೆಟಿವ್ ಮಾರ್ಕಿಂಗ್ ವ್ಯಾಲ್ಯೂಯೇಷನ್ ಅಲ್ಲ ಇದು. ನೂರು ಪ್ರಶ್ನೆಗೆ ನೀವು ಉತ್ತರವನ್ನ ಕೊಡಬಹುದು. ಅದರಲ್ಲಿ ಮೂವತ್ತೈದು ಸರಿಯಾಗಿತ್ತು ಅಂತಂದ್ರೆ ನೀವು ನೆಕ್ಸ್ಟ್ ಏನು ಫಸ್ಟ್ ಮತ್ತೆ ಸೆಕೆಂಡ್ ಪೇಪರ್ ಎಕ್ಸಾಮ್ ಏನಿದೆ ನೆಕ್ಸ್ಟ್ ಮಂತು ಅದನ್ನ ಅಟೆಂಡ್ ಮಾಡಬಹುದು. ಸೊ ಇದು ಕಠಿಣ, ಐಚ್ಛಿಕ ಕನ್ನಡ ಮಾಡೋರ್ಗೆ ಅಥವಾ ಎಂ ಎ ಮಾಡೋರ್ಗೆ ಅನ್ನೋದು ಅಥವಾ ಆ ರೀತಿಯಾದಂತಹ ಮಾತುಗಳಿಂದ ಅಭ್ಯರ್ಥಿಗಳು ಅಯ್ಯೋ ಎಲ್ಲ ಎಕ್ಸಾಮಲ್ಲೂ ಹೀಗೆ ತುಂಬಾ ಕಠಿಣವಾದಂತಹ ಕ್ವಶನ್ ಪೇಪರ್ಸ್ ಬರುತ್ತೇನೋ ಅಂತ ಕುಗ್ಗೋದು ಇದ್ಯಾವುದು ಬೇಡ. ಜಸ್ಟ್ ಸಿಂಪಲ್ ಆಗಿ ನೀವು ಕ್ವಶನ್ ಪೇಪರನ್ನು ಅನಲೈಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ಕಾಮನ್ ಸೆನ್ಸನ್ನು ಯೂಸ್ ಮಾಡಿ. ಯಾಕಂದರೆ ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಹೇಳಿ ಹೇಳೋದ್ಮೇಲೆ ಅದರಲ್ಲಿ ಕೆಲವೊಂದು ಅತಿ ಸುಲಭದ ಪ್ರಶ್ನೆಗಳು ಇರುತ್ತೆ, ಕೆಲವೊಂದು ಅತಿ ಕಷ್ಟದ ಪ್ರಶ್ನೆಗಳು ಇರುತ್ತೆ, ಇನ್ನ ಕೆಲವೊಂದು ಆವ್ರೇಜ್ ಅಲ್ಲಿ ಇರುತ್ತೆ. ಅಂದ್ರೆ ಎಲ್ಲಾ ರೀತಿಯಾದಂತ ಈ ರೀತಿಯಲ್ಲಿ ಆ ಒಂದು ಅಭ್ಯರ್ಥಿಗಳನ್ನ ಅಳೆಯತಕ್ಕಂತಹ ಒಂದು ಮಾಪನವೇ ಈ ಸ್ಪರ್ಧಾತ್ಮಕ ಪರೀಕ್ಷೆ. ಸೊ ಹಾಗಾಗಿ ಈ ರೀತಿಯಾಗಿ ಇದ್ದೇ ಇರುತ್ತೆ. ಸೊ ಇದರಲ್ಲಿ ನಾನೀಗ ತೋರಿಸಿರೋ ಇಪ್ಪತ್ತು ಕ್ವಶನ್ಗಳು ತುಂಬಾ ಈಸಿ ಆಗಿದ್ದಂತಹದ್ದು, ಜಸ್ಟ್ ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಸರಿಯಾಗುವಂತಹದ್ದು. ಇನ್ನ ಎಂಬತ್ತರಲ್ಲಿ ಹದಿನೈದು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡೋ ಅಷ್ಟಾದ್ರೂ ನಿಮ್ ತಯಾರಿ ಇರ್ಬೇಕಿತ್ತು. ಈಗೆಲ್ಲರೂ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಭ್ಯರ್ಥಿಗಳು ಹೇಳ್ತಿದ್ದಾರೆ ಕ್ವಾಲಿಫೈ ಆಗಿದೆ, ಈಸಿ ಇತ್ತು, ಚೆನ್ನಾಗಿತ್ತು, ಎಲ್ಲ ಡೈರೆಕ್ಟ್ ಕ್ವಶನ್ಸೇ ಇತ್ತು, ಬಟ್ ಗ್ರಾಮರ್ ಪಾರ್ಟ್ ಜಾಸ್ತಿ ಇತ್ತು ಅಂತ. ಎನಿವೆ ಇಷ್ಟರಲ್ಲ ಎಲ್ಲರೂ ಕೀ ಆನ್ಸರ್ ಸಿಕ್ಕಾಗಿದೆ, ನೋಡ್ಕೊಂಡಿದ್ದೀರಾ. ಕ್ವಾಲಿಫೈ ಆಗಿದ್ರೆ ಇನ್ನು ಪೇಪರ್ ಒನ್ ಅಂಡ್ ಟೂಗೆ ಪ್ರಿಪ್ರೇಷನ್ ಅನ್ನ ನಡೆಸಿ. ನಾನು ನಿನ್ನೆ ಏನು ಕೀ ಆನ್ಸರ್ ಕೊಟ್ಟಾಗ ಆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಅದ್ರ ಬಿಫೋರ್ ನಾನು ಹಾಕಿದಂತಹ ಇನ್ನೂರ ಐವತ್ತು ಪ್ರಶ್ನೆಗಳು ಒಂದೇ ವಿಡಿಯೋ ಅಂತ, ಅದರಲ್ಲಿ ಸುಮಾರು ಹತ್ತರ ಹದಿನೈದು ಪ್ರಶ್ನೆಗಳು ಈ ಒಂದು ಪೇಪರಲ್ಲಿ ಬಂದಿತ್ತು. ಅದ್ ನೋಡಿ ಖುಷಿ ಆಯ್ತು. ಬಟ್ ನಂಗೆ ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು, ಇನ್ ಸ್ವಲ್ಪ ಬೇಗ ಹಾಕಿದ್ರೆ ಸ್ಟೂಡೆಂಟ್ಸ್ಗಳು ಅದನ್ನ ಯುಟಿಲೈಸ್ ಮಾಡ್ಕೋತಿದ್ರೇನೋ ಅಂತ. ಸೊ ಓಕೆ, ನನಗೂ ಟೈಮ್ ಆಗ್ಲಿಲ್ಲ, ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನನ್ಗೇನೋ ಮಾಡಿ ಹಾಕಬೇಕು, ಇದು ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹಾಕಿದ್ದೆ ಅದನ್ನ. Next paper one and two ಬಗ್ಗೆ ಕೂಡ ಕೆಲವೊಂದು ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಮತ್ತೆ ಟಾಪಿಕ್ ವೈಸ್ ಅಥವಾ ಒಂದು ಕಾನ್ಸೆಪ್ಟ್ ವೈಸ್ ಅಲ್ಲಿ ಕ್ಲಾಸ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಏನು ವಿ ಎ ಒ ಮತ್ತೆ ಪಿ ಡಿ ಒಗೆ ಕಡ್ಡಾಯ ಕನ್ನಡ ಮತ್ತೆ ಇನ್ನೊಂದು ಜನರಲ್ ಪೇಪರ್ ಇರ್ತಕ್ಕಂತಹದ್ದು, ಅದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಪ್ರಮುಖವಾದಂತಹ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಾನು ಯಾವುದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು, ಅದನ್ನ ನಿಮಗೆ ಅರ್ಥ ಮಾಡಿಸಬಹುದು ಅಂತಹ ಒಂದು ವಿಷಯಗಳ ಮೇಲೆ ನಾನು ಕ್ಲಾಸನ್ನ ಅಥವಾ ವಿಡಿಯೋನ ಮಾಡಿ ಹಾಕ್ತೀನಿ. ಯಾಕೆಂದ್ರೆ ಯಾವಾಗ್ಲೂ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು, ನಮಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದ್ದನ್ನ ಮಾತ್ರ ನಾವು ಬೇರೆಯವ್ರಿಗೆ ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಅಥವಾ ಮುಂದೆ ನಾನು ಹಾಕೋ ಮಾಹಿತಿ ನಿಮಗೆ ಬೇಕು ಅಥವಾ ನೀವು ಅದನ್ನ ನೋಡಿದ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಸಿದ್ರೆ ನೀವು ನನ್ನ ಚಾನಲ್ನ ಫಾಲೋ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.